ಯಮ್ಮ, ಯಮ್ಮ, ಏನ್ ಮಾಡ್ತಾ ಇದೀಯಮ್ಮ?
ಏನ್ ಮಾಡೋಣಪ್ಪ, ನಿನ್ ಹೆಂಡತಿ ಎಲ್ಗ ಹೋಗ್ಯವಳೆ, ಇನ್ನ ಬಂದಿಲ್ಲ. ಅದಕ್ಕೆ ಕಾತ್ಕೊಂಡು ನಿಂತಿದ್ದೀನಿ, ಯಾವಾಗ ಬರ್ತಾಳೆ ಉಂಡು ಹೋಗೋಣ ಅಂತಾನ.
ಅವಳು ಎಲ್ಗಾದ್ರೂ ಹೋಗ್ಲಿ, ನೀನೇ ಹೋಗಮ್ಮ, ಅಡ್ಗೆ ಮಾಡು. ಯಾಕೆ ನಿನ್ಗೇನ್ ಬರಲ್ವೇ?
ಆಹಾ, ಹೇಳದ್ ನೋಡು, ನನಗೆ ಹೇಳ್ತಾನೆ ಅಡಿಗೆ ಮಾಡೋಗಮ್ಮ ಅಂತ ಹೇಳಿ. ಹೆಂಡ್ತಿಗೆ ಹೇಳಿ ಮಾಡ್ಸೋಣ ಅಮ್ಮಂಗಿಲ್ಲ, ಹೇಳ್ತಲೇ ಇರ್ತಾನೆ ನನಗೆ. ಹೆಂಡ್ತಿಗೆ ಹೇಳಿ ಅಡ್ಗೆ ಪಡ್ಗೆ ಮಾಡಿಸಿ ಜಲ್ ಜಲ್ ಮಾಡಿಕ್ಕೆ ಅಂತ ಹೇಳಂಗಿಲ್ಲ, ನನಗೆ ಹೇಳಕ್ ಬರ್ತಾನೆ ಇಲ್ಲಿ ಹೋಗವ್. ಅಯ್ಯೋ ಯಮ್ಮವ್, ಅವಳು ಎಲ್ಗೋಗ್ಯವಳ ಏನು? ಅವಳು ಬರೋ ಅಷ್ಟರಲ್ಲಿ ನೀನೇ ಅಡುಗೆ ಮಾಡಿರೆ ಜಲ್ದು ಉಂಡು ಎಲ್ಲರೂ ಕೂಲಿ ಹೋಗ್ಬೋದಾ? ನೀನಂತೂ ಯಾವಾಗಲೂ ಒಂದೇ ಥರನೇ ಇರು. ಹಾ, ಅಲ್ಲ ಕೂಲಿ ಹೋಗ್ದಿದ್ರೆ ಹೆಂಗ್ ಬರುತ್ತೆ ಹೇಳು ಉಂಬಕ್ಕೆ? ನೀನೂ ಆಗ ಸಾವುಕಾರ ಮಗ ಆಗ್ಯವನಲ್ಲ ರಾಜ, ಹಂಗೆ ಹೆಂಡ್ತಿ ಗುಲಾಮ್ ಆಗಿದ್ಯನಲ್ಲ, ನನಗೆ ಹೇಳಕ್ ಬರ್ತಾನೆ. ಹೆಂಡ್ತಿಗೆ ಹೇಳ ನಂಬಂಗಿಲ್ಲ, ಬಂದ್ಬಿಟ್ಟ ಇಲ್ಲಿ ದೊಡ್ಡದಂಗೆ ನನಗೆ ಹೇಳಕ್ಕೆ. ಯಮ್ಮೋ, ಏನು ಮಾಡೋಕ್ಕಾಗಲ್ಲ, ಇನ್ಮೇಲೆ ನಾನು ನೀನು ಎಲ್ಲರೂ ಅವಳ ಮಾತು ಕೇಳಬೇಕು. ಹಾಂ, ಅಲ್ಲ ಅವಳು ನನ್ನ ಮದುವೆ ಆಗಿರೋದು ಹೆಚ್ಚು, ಸುಮ್ಮನೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಕೂಲಿ ಬಾ ಹೋಗೋಣ. ಹಾಂ, ನೀನಂತೂ ಏನು ಬದುಕು ಮಾಡಲ್ಲ, ಮನೆ ಕೆಲಸನೂ ಮಾಡಲ್ಲ, ಅಡ್ಗೆನೂ ಮಾಡಲ್ಲ, ಕೂಲಿನೂ ಬರಲ್ಲ ಅಂತೀಯ. ನಡಿ ನಡಿ ಸುಮ್ಮನೆ, ಅವಳು ಬಂದು ಆಮೇಲೆ ಬೈತಾಳೆ, ಅಡ್ಗೆ ಮಾಡಿ ನಡಿ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇವನು ನನಗೆ ಬುದ್ಧಿ ಹೇಳಂಗಾದ. ಆ ನೋಡ್ದ, ಹೆಂಡ್ತಿ ಮಾತು ಕೇಳ್ಕೊಂಡು ನನಗೆ ಹೇಳ್ತಾನೆ, ಆ ಕೆಲಸ ಮಾಡು, ಈ ಕೆಲಸ ಮಾಡು, ಅದನ್ ಮಾಡು, ಇದನ್ ಮಾಡು ಅಂತಾನೆ. ನಾಸಿ ಕೆಟ್ಟಾನು, ನಾಸಿ ಕೆಟ್ಟಾನು. ಏನತ್ತೆ, ಏನ್ ಹಂಗ್ ಬೈತಾ ಇದ್ದೀರಾ, ನಾಸಿ ಕೆಟ್ಟಾನು ಅಂತಾನ? ಹಾ, ಏನ್ ಮಾಡ್ತಾ ಯಪ್ಪ? ಅಲ್ಲ ಸುಮ್ಮನ್ ಕುಕ್ಕೊಂಡಿದ್ರೆ ಆಗುತ್ತೆ, ಎದ್ದು ಕೂಲಿ ಬರ್ಬೇಕು. ಓ ಲೇ ಗಂಗಿ, ನಾನು ಹೇಳೋ ಮಾತು ಕೇಳಿ ನನ್ನ ಕೈಯಾಗ ಏನು ಮಾಡಕ್ಕಾಗಲ್ಲ ಕಣೆ ನಿಜವಾಗ್ಲೂನು. ನೀನು ಭಾಗ್ಯಮ್ಮನು ಸೇರ್ಕೊಂಡು ನನಗೆ ಅದ್ಯಾವುದೋ ದೊಣ್ಣೆ ತಕೊಂಬಂದು ಅದು ಅದು ಇದು ಅಯ್ಯೋ ಅಂತ ಅನ್ಸಿರಲ್ವೇ? ಈಗ ಕೂಲಿ ಬಾ ಅಂತಂದ್ರೆ ನಾನು ಹೆಂಗೆ ಬರೋಣ? ಹಾ, ಹೆಂಗ್ ಬರೋಣ ಅಂತಂದ್ರೆ ಎದ್ದು ಬರ್ಬೇಕು. ಹಾ, ಅಲ್ಲ ಇನ್ನು ಅಡ್ಗೆ ಮಾಡಿಲ್ವಲ್ಲ, ಅಡ್ಗೆನಾದ್ರೂ ಮಾಡಿ ಹೊಲ್ಡನ ಕೂಲಿ ಹೋಗೋಣ ಅಂಬಂಗೆ ಏನು ಇಲ್ವಲ್ಲ, ಸುಮ್ಮ ಕುಕ್ಕಂತೀಯ. ಯಾಕೆ ಭಾಗ್ಯಕ್ಕಂಗೆ ಕರ್ಕೊಂಬರ್ಬೇಕಾ ತಿರ್ಗಾನ ಹೇಳು. ಹ್ಞೂ ಕಣೆ, ನೀನೇನು ಅಂತಾಳೇನೆ, ಅಲ್ಲ ನನಗೆ ಚೆನ್ನಾಗಿಲ್ಲ ಕಣೆ ಅಂತ ಹೇಳಿದ್ರೆ ಇನ್ನ ಅವಳು ಬೇರೆ ಕರ್ಕೊಂಬತ್ತಾಳಂತೆ. ಅದ್ಯಾವ್ದೋ ದೊಣ್ಣೆ ತಗೊಂಬತ್ತಾಳ ಅವಳು, ಅದ್ಯಾವ ದೊಣ್ಣೆನೋ ಏನ್ ಕತ್ತಿಯೋ. ಮಂತ್ರದಂಡ ಮಂತ್ರದಂಡ, ಆ ದಂಡ ಇದ ಅಂಡ ಅಂತ ಹೇಳಿ ನನಗೆ ಸರಿಯ. ಈಗ ನೀವು ಎದ್ದು ಬತ್ತೀರೋ ಅಥವಾ ಭಾಗ್ಯಕೈನ ಕರೆದ್ ಬರೋಣ ಹೋಗಿ? ಹಾ ಹೇಳಿ, ಎರಡಕ್ಕೊಂದ ಕೂಲಿ ಬರ್ಬೇಕು, ಇಲ್ಲ ಅಂದ್ರೆ ಮಂತ್ರದಂಡನ ತಕೊಂಡು ಬತ್ತೈತಿ ಭಾಗ್ಯಕೈ. ಇವಾಗ ಹೋಗಿ ಕರ್ಕೊಂಬತ್ತೀನಿ. ಆಗೋ ನೋಡಲ್ಲಿ ಆ ಅಕ್ಕೈನಿ ಬಂತು, ಹೇಳ್ತೀನಿ ತಾಂಬ ಅಂತಾನ. ಬಂದ್ಲಾ ಇವಳು ಬೇರೆನೆ. ಆಹಾ, ಮಂತ್ರದಂಡ ಆ ದಂಡ ಅಂತ ಹೇಳಿ ನನಗೆ ಒದ್ಯಕ್ಕೆ ಒಂದ್ ಮಾರ್ಗ ಮಾಡ್ಕೊಂಡವಳೆ ಇವಳು ಬಾಗಿ. ಹಾ ಲೇ ಬಾಗಿ, ಎಷ್ಟ್ ದಿನ ಕಾಯ್ಕೊಂಡಿದ್ದೆ ನನ್ಗಿಂಗೆ ಮೈ ಕೈ ಎಲ್ಲ ನನ್ನ ನೋವಾಗಂಗೆ ಒಯ್ಬೇಕು ಕೋಲ್ ತಕೊಂಡು ಅಂತಾನ. ಹಾ ಹೇಳೆ, ನಿಜ ಹೇಳಿ, ಅದೆಂತ ದಂಡ ಅಂತಾನ ಹೇಳ್ತೀಯೋ ಏನ್ ಬೇಕೋ?
ಲೇ ಭಾಗ್ಯಮ್ಮ, ಬಾರಿ ಹತ್ರಕ್ಕೆ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಹಾ, ಅದೆಂತ ದಂಡನೇ? ನಿಜವಾಗ್ಲೂ ಅದ್ ಮಂತ್ರದ ದಂಡನೇನಿ? ಹಾ, ಹೇಳೆ, ಬಾರಿ ಹತ್ರಕ್ಕೆ, ಯಾಕೆ ಹೆದರ್ಕೊಂಡು ಅಲ್ಲೇ ನಿಂತಿದ್ಯಾ ನನಗೆ? ಹಾ, ಬಾಯಿಲ್ಲಿ ಹೇಳ್ತೀನಿ. ಹಾ, ಸರಿಯಾಗಿ ಮಾಡ್ತೀನಿ ನಿನಗೆ. ಓ, ಏನ್ ಅಂದ್ಕೊಂಡಿದ್ಯಾ ಈ ಸಾಕಮ್ಮ ಅಂದ್ರೆ? ಯಮ್ಮೋಯ್, ಸುಮ್ನೆ ಯಾಕೆ ಕರ್ದ್ ಕರ್ದು ಯಾಕೆ ವಯಸ್ಕೊಂತೀಯ? ಸುಮ್ನಿರಕ್ಕಾಗಲ್ವಾ? ಅವತ್ತು ಹೇಳ್ತಾನೆ ಭಾಗ್ಯಕ್ಕಯ್ಯ, ಅದು ಮಂತ್ರದಂಡ, ಅದನ್ನ ಒಯ್ದ್ರೆ ಕಾಯಿಲೆ ಎಲ್ಲ ವಾಸಿ ಆಗುತ್ತೆ ಅಂತಾನ. ತಿರ್ಗಾ ಕರಿತಾ ಇದ್ಯಾ? ಹ್ಞೂ, ಬಾರ್ ಭಾಗ್ಯಕ್ಕಯ್ಯ ಬಾ. ನಮ್ಮ ಅತ್ತಿಗೆ ಇನ್ನನ ಮಂತ್ರದಂಡದಿಂದನ ಸರ್ಜಾಗಿ ಹೇರಿಕ್ ಬಾ ಹೇಳ್ತೀನಿ. ಇನ್ನ ಕಾಯಿಲೆ ವಾಸಿ ಆಗಿಲ್ವಂತೆ, ಕೂಲಿ ಬರಲ್ಲ ಅಂತ ಕುಕ್ಕಣೈತಿ. ಹಾ ನೋಡು, ಬಾ ಹೇಳ್ತೀನಿ. ಅವತ್ತು ಹಿಡ್ಕಣಂಗೆ ನಾನು ನನ್ನ ಗಂಡನು ಹಿಡ್ಕೊಂತೀವಿ. ತಾಂಬಾ ಇಲ್ಲಿ ಮಂತ್ರದಂಡನ, ಸರಿಯಾಗಿ ಬಿಡಣ ಇನ್ನನ. ಇನ್ನ ಕಾಯಿಲೆ ವಾಸಿ ಆಗಿಲ್ವಂತೆ, ಕಾಯಿಲೆ ವಾಸಿ ಆಗೋವರೆಗೂನು ಸರಿಯಾಗಿ ಹೇರಿಕ್ ಬಾ ತಾಂಡು ಆ ಮಂತ್ರದಂಡನ. ಹಾ, ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಿ, ತಾಂಬರೋಗ್ ಬಗ್ಗೆ ಕಯ್ಯ. ಹಾ, ಇನ್ನ ಒಂದ್ ನಾಲ್ಕು ಬಿಗಿದ್ರೆ ಆವಾಗ ಸರಿಯಾಗುತ್ತೆ. ಲೇ ಇಲ್ಲ ಕಣೆ ಭಾಗ್ಯಮ್ಮ, ನೀನ್ ಅವತ್ತು ಒಯ್ದಲ್ಲ, ಮೈಕೈಯೆಲ್ಲ ನೋವಾಗೈತಿ, ಬೇದೇನು ಹೋತು. ಆದ್ರೆ ನೀನು ಹೊಟ್ಟಿಗೂ ಬೆನ್ನಿಗೂ ಎಲ್ಲ ಒಯ್ದಲ್ಲ, ಈಗ ಮೈಕೈ ನೋವಾಗೈತಿ, ಎದ್ದು ಓಡಾಡಕ್ ಆಗ್ತಿಲ್ಲ ನನಗೆ. ಏನ್ ಮಾಡೋಣ ಹೇಳು? ಇವಳು ನೋಡಿದ್ರೆ ಕೂಲಿ ಬಾ ಕೂಲಿ ಬಾ ಅಂತ ನಿಂತವಳೆ. ಹಾ, ನೀನೇ ಹೇಳಮ್ಮ, ಮೈಕೈ ನೋವಾದ್ರೆ ಹೆಂಗ್ ಬರಕ್ಕಾಗುತ್ತೆ ಹೇಳು? ಹಾ, ಹೇಳೆ ಭಾಗ್ಯಮ್ಮ, ಸುಮ್ಮನೆ ನಿಂತಿದ್ಯಲ್ಲ. ನೀನೇ ತಾನೇ ಯಾತ ಮಂತ್ರದಂಡ ಅದು ಇದು ಅಂತೇಳಿ ತಂದು ನನಗೆ ಸರಿ ಸರಿಯಾಗಿ ಒಯ್ದಿದ್ದು. ಹಾ, ಹೇಳೆ, ಯಾಕೆ ಬಾಯಿ ಮುಚ್ಕೊಂಡು ನಿಂತಿದ್ಯಾ? ಹೇಳೆ ಭಾಗ್ಯಮ್ಮ. ಓ, ಬೇದಿ ಹೋಗ್ಬಿಟ್ಟು ಈಗಾಗಲೇ ಮೈಕೈ ನೋವು ಶುರು ಆಗೈತಾ? ಹ್ಞೂ ಕಣೆ ಭಾಗ್ಯಮ್ಮ, ನಿನಗೇನ್ ಗೊತ್ತು? ನೀನೇನೋ ಮಂತ್ರದಂಡ ಯಾರೋ ಸ್ವಾಮೀಜಿ ಕೊಟ್ಟವ್ರೆ, ಅವ್ರು ಕೊಟ್ಟಾರೆ, ಇವ್ರು ಕೊಟ್ಟಾರೆ ಅಂತ ಹೇಳಿ ನನಗೆ ಸರ್ ಸರಿಯಾಗಿ ಒಯ್ದೆ. ಹಾ, ಆ ನೋವು ನಿನಗೇನ್ ಗೊತ್ತು? ಅನುಭವಿಸಿರ ನನಗೆ ಗೊತ್ತು. ಮತ್ತೆ ಯಾವುದೇ ಆಗ್ಲಿ, ನೋವಿಲ್ದಲೇನೆ ಸುಖ ಯಾವ್ದು ಬರಲ್ಲ ಕಣಮ್ಮ, ಕಷ್ಟಪಟ್ರೇನೆ. ಹಾ, ಈಗ ನೀನ್ ನೋವು ತಿಂದಿದ್ಕೆ ಮತ್ತೀಗ ನೀನ್ ಬೇದಿ ಎಲ್ಲ ನಾ ವಾಸಿ ಆಗ್ಲಿಲ್ವಾ ಈಗ? ನೀನೇ ಹೇಳು, ಆ ಮಂತ್ರದಂಡದಿಂದ ಎಷ್ಟು ಉಪಯೋಗ ಆಗೈತೆ ನಿನಗೆ? ಭಾಗ್ಯಕ್ಕಯ್ಯ, ಹೋಗು ತಾಂಬೋರೋಗು. ಅದ್ಯಾವ ಮಂತ್ರದಂಡ ತಂದಿದ್ದಲ್ಲ ಅವತ್ತು ಹೊಟ್ಟೆ ನೋವು ಓತಲ್ಲ, ಇವತ್ತು ಹಂಗೇನೆ ಮೈಕೈ ನೋವು ಓತು ಎಂಬ ತಕನ ಬಿಡದ್ ಬೇಡ. ನಾನು ನನ್ನ ಗಂಡ ಬಿಗ್ಗೆ ಹಿಡ್ಕೊಂಡಿರ್ತೀವಿ, ಸರಿಯಾಗಿ ತಂದು ಹಾಕು ಹೇಳ್ತೀನಿ. ಯಾವ ಕಾಯಿಲೆನೂ ಇಲ್ಲ ನನಗೆ ಅಂತ ನಾ ಹೇಳೋವರ್ಗು ಬಿಡಕ್ ಹೋಗ್ಬೇಡ. ಹಾ, ಏನೋ ಹೋದ್ರೆ ಹೋಗ್ಲಿ ಅಂತೇಳಿ ಸುಮ್ಮನಾದ್ರೆ ನೋಡು, ಇವತ್ತೇನ ಇನ್ನ ಕೂಲಿ ಬರಲ್ವಂತೆ. ಲೇ ಭಾಗ್ಯಮ್ಮ, ಸುಳ್ಳು ಸುಳ್ಳು ಹೇಳ್ತೀಯ ಮಂತ್ರದಂಡ ಅದು ಇದು ಅಂತಾನ. ನಿಜವಾಗ್ಲೂ ಅದು ಸ್ವಾಮೀಜಿಗಳು ಮಂತ್ರ ಕೊಟ್ಟಿರೋದು ಅಥವಾ ಏನು ನೀನೇ ಸುಮ್ಮನೆ ನಾಟಕ ಆಡ್ತಾ ಇದೀಯೋ ನನಗೆ ಒದಿಬೇಕು ಅಂತ ಹೇಳಿ? ಹಾ, ಹೇಳೆ ಬಾಯ್ ಬಿಟ್ಟು.
ನಾನ್ ಯಾಕೆ ನಾಟಕ ಮಾಡ್ಲಿ ಸಾಕಮ್ಮ? ಹಾ, ನಿನ್ಗೂ ಅದ್ಯಾಕೆ ನನಗೇನೆ ದ್ವೇಷ ಐತೆ ನಿನ್ ಮೇಲೆ? ನಿನ್ ಕಾಯಿಲೆ ವಾಸಿ ಆಗ್ಬೇಕು ಅಂತ ಅಷ್ಟೇನೆ. ಹಾ, ಬಡವರು ದುಡ್ಡು ಖರ್ಚು ಮಾಡಕ್ಕಾಗಲ್ಲ, ಜಾಸ್ತಿ ದಿನದಿಂದ ಬೇರೆ ವಾಸಿ ಆಗ್ತಿಲ್ಲ, ಏನು ಔಷಧಿ ತಿಂದ್ರು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ತಂದಿದ್ದು ಅಷ್ಟೇನೆ. ಹಾ, ಈಗ ಕಾಯಿಲೆ ವಾಸಿ ಆತೋ ಇಲ್ವೋ ಹೇಳಮ್ಮ ನಿಂದು? ಹಾ, ಬೇದಿ ಹೋಯ್ತು ನಂದು, ಯಾವ ಕಾಯಿಲೆನೂ ಇಲ್ಲ ನನಗೆ ಅಂತ ಹೇಳ್ದೆ ಅವತ್ತು. ಅಯ್ಯೋ ದೇವ್ರೇ, ಇವಳೇ ನನ್ನ ಉಳಿಸಲ್ಲ ಅಂತ ಕಾಣಿಸುತ್ತೆ. ಸುಮ್ಮನೆ ನಾನು ಯಾವ ಕಾಯಿಲೆ ಇಲ್ಲ ಅಂತ ಹೇಳಿ ಕೂಲಿ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಇವಾಗ ನೀವು ಕೂಲಿ ಬತ್ತೀರೋ ಇಲ್ವೋ ಅಷ್ಟ್ ಹೇಳ್ರಿ ಸಾಕು. ಹಾ, ಭಾಗ್ಯಕಯ್ಯ ಹೋಗಕ್ಕ, ತಾಂಬ ಹೋಗು. ಇನ್ಯಾಕೆ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ನಾನು ಹೇಳ್ತಾ ಇದ್ದೀನಿ, ತರೋಗ್ ಹೋಗಿ ಜಲ್ದು ನೀನು. ಹಾ, ಅಯ್ಯೋ ಬೇಡಪ್ಪ ಭಾಗ್ಯಮ್ಮ, ದಯವಿಟ್ಟು ಬೇಡ ಕಣೆ, ಆ ದಂಡ ಮಾತ್ರ ಬೇಡ. ಅಯ್ಯಯ್ಯಪ್ಪ, ಅವತ್ತು ಅದೇ ತಿಂದಿದ್ಕೆ ಹಂಗೇನೆ ನನಗೆ ಮೈ ಮೂಳೆ ಎಲ್ಲ ನಮ್ಮ ಮುರ್ದಂಗ ಆಗಿದಾವೆ. ಇನ್ನ ತಿರ್ಗಾ ಏನಾದ್ರೂ ನೀನ್ ತಕೊಂಬಂದು ಹಂಗ್ ಮಾಡಿದ್ರೆ ಅವತ್ ನಂಗೆ ಅಷ್ಟೇನೆ, ನನ್ನ ಕತೆ ಗೋವಿಂದ ಆಗ್ಬಿಡುತ್ತೆ. ನಾನು ಕೂಲಿ ಬರ್ತೀನಿ, ನಡೀರಿ ನೀವು ಮುಂದೆ, ನಾನೆಲ್ಲ ಬರ್ತೀನಿ ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು. ಮತ್ತೆ ಇಷ್ಟೊತ್ತು ಬರಲ್ಲ ನಾನು, ನನ್ನ ಮೈ ಕೈ ನೋವು, ಆ ನೋವು ಈ ನೋವು ಅಂತ ಹೇಳ್ತಿದ್ದಲ್ಲತೆ, ಈಗ ನೋಡಿದ್ರೆ ಹಿಂಗ್ ಹೇಳ್ತೀಯ? ಹಾ, ಏನ್ ನಾಟಕ ಮಾಡ್ತೀಯ? ದಿನಕ್ಕೊಂದೊಂದ್ ನಾಟಕನ ನೀನು? ಹಾ, ಹೋಗ್ಲಿ ಬಿಡೆ ಗಂಗಿ, ಇನ್ಯಾಕೆ ಚಿಂತೆ? ನಿಮ್ಮತ್ತೆ ಯಾವ ಕಾಯಿಲೆನೂ ಇಲ್ಲ ಏನೂ ಇಲ್ಲ, ಕೂಲಿ ಬರ್ತೀನಿ ಅಂತ ಒಪ್ಕೊಂಡೆ ಹೇಳಲ್ಲ. ಲೇ ಭಾಗ್ಯಮ್ಮ, ಎಲ್ಲಿಗೆ ಹೋಗ್ತೀರಿ ಕೂಲಿನ? ನೀವ್ ಎಲ್ಲಿಗೆ ಹೋದ್ರು ನಾನು ಬರ್ತೀನಿ ನಡಿ. ಹ್ಞೂ, ನಾನು ಸೊಸೆನ ನಿನ್ ಜೊತೆಗೇನೆ ಬರೋದು. ಹ್ಞೂ ಕಣೆ ಸಾಕಮ್ಮ, ನಾನು ಗಂಗಿ ಆಮೇಲೆ ನಿಂಗಮ್ಮ ಎಲ್ಲರೂ ಒಂದೇ ತಕ್ಕೆ ಹೋಗೋದು. ಹಾ, ಬತ್ತೀಯ ತಾನೇ ನೀನು ಅಲ್ಲಿಗೇನೆ? ಅದೇ ಅಧ್ಯಕ್ಷ ಇದಾರಲ್ಲ, ಪಂಚಾಯತಿ ಅಧ್ಯಕ್ಷರು ನಾಗಣ್ಣರು, ಅವ್ರ ಅಲ್ಲಕ್ಕೆ ಗೊಬ್ಬರ ಹಾಕಕ್ ಹೋಗ್ತಾ ಇದೀವಿ. ಹಾ, ಎಲ್ಲಾರು ಬತ್ತೀಯ ನೀನುನು? ಅಯ್ಯೋ, ಏನ್ ಕೆಲ್ಸನೋ ಏನೋ, ಏನಾದ್ರೂ ಆಗ್ಲಿ ಸುಮ್ಮನ ಹೋಗೋದೇ ಒಳ್ಳೇದು ಅನ್ಸುತ್ತೆ, ಇಲ್ದಿದ್ರೆ ಏನೂ ಇಲ್ಲ. ನಮ್ ಗಂಗಿನೂ ಇವಳು ಸೇರ್ಕೊಂಡು ನನ್ನ ಸಾಯಿಸೇ ಬಿಡ್ತಾರೆ, ಮಂತ್ರ ದಂಡ ಆ ದಂಡ ಅಂತಾನ. ಅತ್ತೆ, ಇನ್ನೇನು ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೀರಾ? ಈಗ ಎದ್ದಾಡ್ತಿರೋ ಏನು ಮಂತ್ರದಂಡ ತೋರ್ಬೇಕೋ ಹೇಳ್ರಿ. ಹ್ಞೂ, ಇನ್ನ ನಾ ಪೂಜೆ ಮಾಡಿ ಕರಿಬೇಕಾ ನಿಮ್ಮನ್ನ? ಎದ್ದು ಬರ್ತಾ ಇರ್ಬೇಕು ಅಷ್ಟೇನೆ. ಹಾ, ನೀನೇನಪ್ಪ ಮಕ ನೋಡ್ಕೊಂಡು ನಿಂತಿದ್ಯಾ? ನಡಿ ನೀನು. ಹಾ, ಕುಕ್ಕೊಂಡಿದ್ದರ್ಗೆ ಯಾರೂನು ಮಾಡಿಕ್ಕಾಗಲ್ಲ. ಹ್ಞೂ ಕಣೆ ಗಂಗಿ, ನೀನು ಹೇಳೋದು 100ಕ್ಕೆ 100 ಸತ್ಯವಾದ ಮಾತು. ಕುಕ್ಕೊಂಡಿದ್ರೆ ಏನು ಬರಲ್ಲ, ಮಾಡಿರಿ ಮತ್ತೀಗ ತಲಕ್ ಒಂದೊಂದು ಬದುಕ. ಹಾ, ಬಡವರಾದ್ಮೇಲೆ ಕೂಲಿ ಮಾಡ್ಕೊಂಡಾದ್ರೂ ತಿನ್ಬೇಕು, ಏನಾದ್ರೂ ಮಾಡ್ಕೊಂಡು ತಿನ್ಬೇಕು. ಹಾ ಭಾಗ್ಯಕಯ್ಯ, ಬರ್ದಿದ್ರೆ ಬೈನಾಗೈತೆ ಮಂತ್ರದಂಡ, ನಡಿ ಹೋಗಣ ನಾವು. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬತ್ತೀನಿ ನಡೀರೇ, ಮಂತ್ರದಂಡ ಬೇಡ ಏನು ಬೇಡ, ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದು ನಿಮ್ಮಿಂದೇನೆ ಬತ್ತೀನಿ ನಾನು, ನೀವ್ ಹಂಗೆ ಹೋಗ್ರಿ. ಹ್ಞೂ, ಒಂದ್ ಸ್ವಲ್ಪ ನೀರು ಕುಡಿ ಹಂಗಾಗೈತೆ, ನೀರು ಕುಡ್ದು ಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.